ಹಾಯ್ ಹಲೋ ಎಲ್ರಿಗೂ, welcome back to my channel. Karimani ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಕರ್ಣ ಬಣ್ಣ ಆಡ್ತಿರುವಾಗ ಯಾರಿದು ಅಂತ ಮಾಡಿರೋದು ಮೊನ್ನೆ ವಿಡಿಯೋದಲ್ಲಿ ನಿಮಗೆ ಹಾಕಿ ತೋರಿಸಿದ್ದೀನಿ. ಆದರೆ ಕರ್ಣ ಬ್ಲಾಸ್ಟ್ ಮಾಡಿ ಅವ್ರ ಅಮ್ಮನ ಎತ್ಕೊಂಡು ಹೋಗಿರೋ ಥರ ವಿಡಿಯೋ ಮಾಡಿಬಿಟ್ಟು ಕರ್ಣನಿಗೆ ಹಾಕಿರ್ತದೆ. ಅದರಿಂದ ತುಂಬ ಭಯಗೊಂಡು ಕರ್ಣ ಅಮ್ಮನ್ನ ಹೇಗಾದರೂ ಮಾಡಿ ಕಾಪಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದರೆ ಸಾಹಿತ್ಯ, ಏನು ಕರ್ಣ ನೀನು ಮನೆಯವ್ರ ಮೇಲೆ ನಾನು ಅನುಮಾನ ಪಡ್ತಾ ಇದೀಯಾ ಅಂತ. ಇಲ್ಲ, ಮನೆಯವ್ರಿಗೆ ಯಾರಿಗೆ ಈ ವಿಷಯ ಗೊತ್ತಾಗಬಾರ್ದು, ಎಲ್ಲರೂ ತುಂಬಾ ಭಯ ಪಡ್ತಾರೆ ಅಂತ ಹೇಳಿಬಿಟ್ಟು ಕರ್ಣ, ಇಲ್ಲ ನೀನು ಅಂತ ಇವಳನ್ನ ಕರ್ಕೊಂಡು ಹೋಗು ಭರತ್ ಅಂತ ಹೇಳ್ತಾನೆ. ಭರತ್ ಮಾತ್ರ, ಇಲ್ಲ ಅಣ್ಣ ನೀನು ಬಿಟ್ಟು ಹೇಗೆ ಹೋಗೋದು, ಬೇಡ ಅಣ್ಣ ಹೋಗೋಣ ಬಾ ಅಂತ ಹೇಳ್ತಾರೆ. ಈ ಕಡೆ ಲೊಕೇಶನ್ ಕಳಿಸು ಅಂತ ಹೇಳಿರ್ತಾನೆ ಕರುಣ ಹೇಳಿರ್ತಾನೆ ಲೊಕೇಶನ್ ಕಳಿಸು ಅಂತ ಭರತ್ ಕುಮಾರ್ಗೆ. ಹಾಗಾಗಿ ಕಳಿಸಿರ್ತಿದ್ದೀನಿ ನೋಡು ಅಂತ ಹೇಳ್ತಾನೆ. ಅದರಲ್ಲಿ ವಿಡಿಯೋದಲ್ಲಿ ನೋಡಿಬಿಟ್ಟು ಅಮ್ಮ ನೋಡಿಬಿಟ್ಟು ಶಾಕ್ ಆಗಿಬಿಡ್ತಾನೆ, ಅಮ್ಮನ್ನ ಯಾರೋ ಕಟ್ಟಾಕಿರೋ ಥರ. ಹಾಗೆ ಅವ್ರ ಅಮ್ಮ ಇರೋ ಲೊಕೇಶನ್ ಹಾಕಿದ ತಕ್ಷಣ ಅಲ್ಲಿ ಹುಡುಕೊಂಡು ಹೋಗಿ ನೋಡ್ತಾನೆ. ಅಲ್ಲಿ ನೋಡಿದರೆ ಅಮ್ಮನ ಬಿಟ್ಟು ಬೇರೆ ಯಾರೋ ಗಜಗಾಮಿನಿ ಅಂತ ಹೇಳ್ಬಿಟ್ಟು ಇರ್ತಾರೆ. ಅದನ್ನು ನೋಡಿಬಿಟ್ಟು ತುಂಬಾ ಶಾಕ್ ಆಗುತ್ತೆ ಕರ್ಣ. ನಮ್ಮಮ್ಮ ಎಲ್ಲಿ, ನಮ್ಮಮ್ಮ ಎಲ್ಲಿ ಅಂಥೇಳಿ ಕರ್ಣ ಕೇಳ್ತಿರ್ಬೇಕಾದ್ರೆ, ಎಲ್ಲಿ ನಮ್ಮಮ್ಮ ಅಂತ ಕೇಳಿದಾಗ ಡುಮ್ಮಿ ಗಜಗಾಮಿನಿ ಬಾಸ್ ನಮ್ಮನ್ನೇ ಇಲ್ಲಿ ಕಟ್ಟಾಕಿ ಹೋಗಿದ್ದಾನೆ ಬ್ಲ್ಯಾಕ್ ರೋಸ್ ಅಂತ ಹೇಳ್ತಾನೆ. ಗಜಗಾಮಿನಿ ನಿಜ ಹೇಳು, ಇಲ್ಲ ಅಂದರೆ ನಾ ಯಾರನ್ನೂ ಉಳಿಸಲ್ಲ ಅಂತ ಹೇಳ್ತಾನೆ. ಇಲ್ಲ ಬಾಸ್, ನಮ್ಮನ್ನೇ ಇಲ್ಲಿ ಕಟ್ಟಾಕಿ ನಿಮ್ಮನ್ನು ದಾರಿ ತಪ್ಪಿಸ್ಬೇಕಂತ ಹೇಳ್ಬಿಟ್ಟು ನಮ್ಮನ್ನೇ ಈ ಥರ ಕಟ್ಟಾಕಿದ್ದಾನೆ ಬಾಸ್. ಇರೋ ಲೊಕೇಶನ್ಗೆ ನೀನೇ ಬಂದು ತಗ್ಲಾಕೊಳ್ಳಿ ಅಂತೇಳ್ಬಿಟ್ಟು ಕಳಿಸಿದ್ದಾನೆ. ಅಮ್ಮ ಅಮ್ಮ ಎಲ್ಲಿದೀಯಾ ನೀ ಅಂತ ಹೇಳ್ಬಿಟ್ಟು ಕರ್ಣ ಜೋರಾಗಿ ಕೂಗಿ ಕೂಗಿ ಕೇಳ್ತಾ ಇರ್ತಾನೆ. ಅಲ್ಲಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಬಂದ್ಬಿಟ್ಟು, ಏನು ಕರ್ಣ ನಿಮ್ಮಮ್ಮ ಎಲ್ಲಿ ಅಂತ ಹುಡುಕ್ತಾ ಇದೀಯಾ ನೀನು? ನಿಮ್ಮಮ್ಮ ಇರೋ ಜಾಗದ ಹತ್ರನೇ ಇದ್ದಾಳೆ, ಆದರೆ ಸೇಫ್ ಆಗಿದ್ದಾಳೆ, ನೀ ಏನು ಯೋಚನೆ ಮಾಡಬೇಡ, ಆದರೆ ನೀನು ಹುಡುಕು, ಸಾಯೋದ್ರೊಳಗೆ ಹುಡುಕು ನಿಮ್ಮಮ್ಮನ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.